ಇವಾಗ ಇಲ್ಲಿ ಮಾರ್ಕೆಟಿಗೆ ಬಂದೀವಿ. ಇವಾಗ ಗಂಗಾವತಿ ಒಳಗೆ ಹೋಗೋಣ.
ಒಂದು ವೇ ಹೋಗ್ಬೇಕಾದ್ರೆ ಟೈರ್ ಪಂಚರ್ ಆಯ್ತಪ್ಪ.
ಆ ಅಮ್ಮ ಸಾಕಾ? Hi, hello, welcome back to my YouTube channel. Hope all good, all fine. ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಳತ್ತೀನಿ. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಇವತ್ತು ನಾವು ಮಾರ್ಕೆಟಿಗೆ ಹೊಂಟೀವಿ. ಆ್ಯಕ್ಚುಲಿ ಇಲ್ಲಿಂದ ನಾನು ಒಬ್ಬಕ್ಕೆ ಹೊಂಟೀನಿ, ಅಲ್ಲಿ ಆಂಟಿ ಮಮ್ಮಿ ಇಬ್ಬರು ಜಾಯ್ನ್ ಆಗೋರು ಅದಾರ. ಸೊ ಅವ್ರು ಆಲ್ರೆಡಿ ಗಬ್ಬೂರ್ ನಿಯರ್ ಅದಾರ ಅಂತ ಇವಾಗ ನಾನು ಹೋಗ್ಬೇಕು ಬಸ್ಸಿಗಂತ ಇಲ್ಲೇ ನಿಂತೀನಿ. ಆ್ಯಕ್ಚುಲಿ ನಿಂತಿಲ್ಲ, ಇವಾಗ ಹೊಂಟೇನಿ ಬಸ್ಸಿಗೆ. ನೋಡ್ಬೇಕು ಬಸ್ ಅದಾವೋ ಇಲ್ಲ ಅಂಥೇಳಿ ನೋಡಿ. ಅದಾದಮೇಲೆ ಅಲ್ಲೇ ಏನೇನೆಲ್ಲ ಶಾಪಿಂಗ್ ಮಾಡ್ತೀವಿ ಅಂತ ತೋರಿಸ್ತೀನಿ ಅಂತ ನಿಮಗೆ. ಇವಾಗ ಇಲ್ಲಿ ಮಾರ್ಕೆಟಿಗೆ ಬಂದೀವಿ, ಎರಡು ಅಂಗಡಿ ಹುಡ್ಕಾತೇವ್ರಿ, ಆ ಶಾಪ್ ಯಾವ್ದಂತೇಳಿ.
ನಾನು ಬಂದಿದ್ದು ಮತ್ತೊಂದು ಸಿಗ.
ಇವಾಗ ಗಂಗಾವತಿ ಸಿಲ್ಕ್ ಸ್ಯಾರೀಸಿಗೆ ಬಂದ್ವಿ ನೋಡ್ರಿ. ಇಲ್ಲಿ ಹೊಂಟೀವಿ. ಇಲ್ಲಿ ಬಂದ್ರೆ ಎಲ್ಲ ಸಿಗ್ತದೆ. ಇಲ್ಲಿ ಸಂಗಮ್ ಶಾಪ್ ಐತಿ. ಇವಾಗ ಗಂಗಾವತಿ ಒಳಗೆ ಹೋಗೋಣ. ಮಾರ್ಕೆಟ್ ಒಳಗೆ ಫುಲ್ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಇಲ್ಲೇ ನೆಕ್ಸ್ಟ್ ನಾವು ವಿಶಾಲ್ ಮಾರ್ಟಿಗೆ ಬಂದೇವು ನೋಡ್ರಿ. ಇಲ್ಲೊಂದು ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡ್ರೆ ಆಯ್ತಾ ಅಂತ ಹೇಳಿ ಒಂದಿಷ್ಟು ಶಾಪಿಂಗ್ ಮಾಡ್ಕೊಂಡ್ ಬಂದೀವಿ ನೋಡ್ರಿ. ಇಲ್ಲೆಲ್ಲಾನು ಇಟ್ಟೇವಿ. ಸ್ಯಾರೀಸ್ ಯಾವ್ಯಾವ ತಗೊಂಡಿವಿ ಅಂತ ತೋರಿಸ್ತೀನಂತ ನಿಮಗೆ ಒನ್ ಬೈ ಒನ್. ಇದನ್ನ ನಾನು ತಗೊಂಡಿನಿ. ಇದು ಕೊಚ್ಚಂಪಲ್ಲಿ ಸೀರೆ, ಇದು ಕೊಚ್ಚಂಪಲ್ಲಿ ಸೀರೆ ಅಂತ. ಇವಾಗ ಇಲ್ಲೇ ವಿಶಾಲ್ ಮಾರ್ಟಿಗೆ ಬಂದೇವಿ. ಇದೊಂದು ಡ್ರೆಸ್ ಎಕ್ಸ್ಚೇಂಜ್ ಮಾಡೋದಿತ್ತು ಇವ್ರದ್ದು. ಸೊ ಹಾಗಾಗಿ ಇವಾಗ ಎಕ್ಸ್ಚೇಂಜ್ ಮಾಡ್ಕೊಂಡು ಹೋಗ್ಬೇಕು. ಇಲ್ಲೇ ಪಾರ್ಕ್ ಮಾಡ್ಯಾರ ಬೈಕ್. ಸೊ ಇಲ್ಲೇ ಐತೆ ನೋಡ್ರಿ I central, iPhone ಎಲ್ಲ ಸಿಗತ್ತಾವ. ಇವಾಗ ಒಳಗಡೆ ಹೋಗೋಣ ನಡ್ರಿ. ಇಲ್ಲೇ ಎಲ್ಲ ಬೀಬಾನು ಐತ್ ನೋಡ್ರಿ ಇಲ್ಲೇ ಮಸ್ತ್. ಇವತ್ತ ನಾನೊಂದು ಪ್ರಾಡಕ್ಟ್ ತರ್ಸೀನ್ರಿ. ಸೊ ಅದನ್ನ ಅನ್ಬಾಕ್ಸಿಂಗ್ ಮಾಡತ್ತೇನೆ ಇವಾಗ. ಈ ಪ್ರಾಡಕ್ಟ್ ಆ್ಯಕ್ಚುಲಿ ನಾ ತರ್ಸಿದ್ದಲ್ಲ, ನನ್ನ ಹಸ್ಬೆಂಡ್ ತರ್ಸಿದ್ದು. Because ಇದು ಕಾರಿಗೆ ಬೇಕಾಗಿತ್ತು, ಹಾಗಾಗಿ. ಸೊ ಅದು ಯಾವ ಪ್ರಾಡಕ್ಟ್ ಅಂತ ನಿಮ್ಗೆ ತೋರಿಸ್ತೀನಂತ ಇವಾಗ ಓಪನ್ ಮಾಡಿ ಅನ್ಬಾಕ್ಸಿಂಗ್ ಮಾಡೋಣ ಅಂತ ಇವಾಗ.
ಸೊ ಒಳಗಡೆ ಮತ್ತೂ ಒಂದು ಬಾಕ್ಸ್ ಐತಿ. ಇಲ್ಲ ಐತಿ ನೋಡ್ರಿ ಇದು. ಏನಿದೆ?
ಇದು ಕಾರಿಗೆ ಹವಾ ಹಾಕೋದಂತಾರೆ ನಮ್ಮ ಭಾಷೆದಾಗ.
ಹವಾ ಹಾಕೋದೇನ?
ಹ್ಞೂ.
ಸೊ ಇದ್ರದ್ದು ರಿವ್ಯೂಸ್ ಚೆನ್ನಾಗಿದ್ವಂತ್ರಿ, ಸೊ ಹಾಗಾಗಿ ತರ್ಸಾರ ಇದನ್ನು.
ಇದಕ್ಕೆ ಆ್ಯಕ್ಚುಲಿ ಟೈರ್ ಇನ್ಫ್ಲೇಟರ್ ಅಂತಾರೆ.
ಏನಂತಾರ?
ಟೈರ್ ಇನ್ಫ್ಲೇಟರ್. ಇದು ಆ್ಯಕ್ಚುಲಿ ಟೈರ್ ಇನ್ಫ್ಲೇಟರ್ ಅಂತ ಹೇಳ್ತಾರೆ.
ಹಾಂ
ಇನ್ ಕೇಸ್ ನೀವು ಹೋದಾಗ ಎಲ್ಲರೂ ಆನ್ the way ಹೋಗ್ಬೇಕಾದ್ರೆ ಟೈರ್ ಪಂಚರ್ ಆಯ್ತಪ್ಪ ಅಥವಾ ಏರ್ ಹೋಯ್ತು ಅಂದ್ರೆ ಎಮರ್ಜೆನ್ಸಿಗೆ ಮುಂದ್ಗಡೆ ಪಂಚರ್ ಶಾಪಿಗೆ ಹೋಗೋ ಮಟನು ಸ್ವಲ್ಪ ಅದ್ರಾಗ ಏರ್ ಇರಲಿ ಅಂತ ಹೇಳಿ ಕಾರ್ ಒಳಗೆ ಅಟ್ಯಾಚ್ ಮಾಡಿ ಹಾಕಕ್ಕೆ ಅದನ್ನ ಮಾಡಿರ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹೌದಾ?
ಇದರಿಂದ ಕನೆಕ್ಟ್ ಮಾಡ್ಕೊಂಡು ಅದು ಏರ್ ಫಿಲ್ ಮಾಡ್ತೈತಿ.
ಹ್ಞೂ ಹ್ಞೂ ಹ್ಞೂ. ಇಷ್ಟು ದಿನ ಇದು ಇರಲಿಲ್ಲ, ಇವಾಗ ತಗೊಂಡೀವಿ ನಾವು.
ಯಾಕಪ್ಪ ಅಂದ್ರೆ ಮೊನ್ನೆ ಪಂಚರ್ ಆಗಿ ಅನುಭವ ಆಯ್ತು, ಹಾಗಾಗಿ ಆನ್ಲೈನ್ ಆರ್ಡ್ರ್ ಮಾಡಿದ್ವಿ.
ಒಮ್ಮೆ ಎಕ್ಸ್ಪೀರಿಯನ್ಸ್ ಆದಿಂದನ ತಗೊಂಡೈತೆ ನೋಡ್ರಿ ಇದನ್ನು.
ಅನುಭವ ಆಗೋ ಮಟ್ಟ ಯಾರಿಗೂ ಸಿಗಲ್ಲ ಅದು.
ಸೊ ಇವಾಗ ಇದನ್ನ ಓಪನ್ ಮಾಡೋನು, ಯಾವ ಥರ ಐತಿ ಅಂತ ನೋಡೋನು. ನಾನು ಫಸ್ಟ್ ಟೈಮ್ ನೋಡಾತಿದ್ದೆ ಇದನ್ನು.
ಇದು ಕವರ್ ಅದ, ಇದು ಕವರ್ ಕೊಟ್ಟಿರ್ತಾರೆ ಕಾರ್ ಒಳಗೆ ಇಡಾಕ.
ಕವರ್. ಹಾಂ ಹಾಂ ಹಾಂ.
ಅದನ್ನ ಆಮೇಲೆ ಹಂಗೆ ತೊಗೊಂಡೋಕ ವಿತ್ ಕವರ್ ಅಂತ ಕೊಟ್ಟಿರ್ತಾರೆ.
ನೀಟ್ ಐತಲ್ಲ.
ಹ್ಞೂ, ಡೆಲಿವರಿ ಕೊಡ್ಬೇಕಾದ್ರೆ ಅವ್ರು ಬಿಡಿಸ್ಬಿಟ್ರು, ಹಾಗಾಗಿ ಚೆಕ್ ಮಾಡೋದು ಕರೆಕ್ಟಾಗಿ ಎಲ್ಲರ ಮತ್ತು ಕ್ರ್ಯಾಕ್ ಏನಾರ ಐತೇನೋ ಅಂತ ಹೇಳಿ.
ನೆಕ್ಸ್ಟ್ ಚೆಕ್ ಮಾಡಾತೈತಿ.
ಅವರು ಬೇಕಂತ ಮಾಡಿಲ್ಲ, ಜಾರಿ ಬಿತ್ತು, ಕೈ ಜಾರಿ ಬಿತ್ತು.
ಈ ಥರ ಐತಿ, ಏನಾಗಿಲ್ಲ.
ಏನಾಗಿಲ್ಲಲ್ಲ ಟೈರ್ ಇನ್ಫ್ಲೇಟರ್?
ಪ್ಯಾಕಿಂಗ್ ಎಲ್ಲ ಚಲೋ ಮಾಡಿದಾರ, ಅದಕ್ಕೆ ಏನೂ ಆಗಿಲ್ಲ.
ಹ್ಞೂ.
ಇದು ಹೆಂಗೆ ಓಪನ್ ಮಾಡೋದ್ರಿ?
ಓಪನ್ ಏನಿಲ್ಲ, ಇಲ್ಲಿ ಇರ್ತೈತೆ ಪವರ್ ಕೋಡ.
ಹಾಂ
ಇದೈತಲ್ಲ, ಇದನ್ನು ಟೈರಿಗೆ ಹಾಕೋದು.
ಹಾಂ ಹಾಂ ಹಾಂ
ಇಲ್ಲಿರೋದನ್ನು ಇವು ಕೆಲವೊಂದು ಸ್ಕ್ರೂ ಕೊಟ್ಟಿರ್ತಾರೆ.
ಹಾಂ
ಇಲ್ಲೈತಲ್ಲ, ಇದು ನಾವು ಮೊಬೈಲ್ ಚಾರ್ಜ್ ಮಾಡ್ಕೋತೀವಲ್ಲ ಪವರ್ ಕಾರ್ಡ, ಆ ಪವರ್ ಕಾರ್ಡಿಗೆ ಇದನ್ನ ಹಾಕೋದು.
ಹಾಂ ಹಾಂ ಹಾಂ.
ಪವರ್ ಕಾರ್ಡಿಗೆ ಇದನ್ನು ಹಾಕಿ ಇದನ್ನು ಟೈರ್ ಕನೆಕ್ಟ್ ಮಾಡಿ ಗಾಡಿ ಸ್ಟಾರ್ಟ್ ಮಾಡಿ ಆನ್ ಮಾಡಿದ್ವಿ ಅಂದ್ರೆ ಏರ್ ತುಂಬ್ತದೆ ಅದು ಫುಲ್.
ಹೌದಾ?
ಹ್ಞೂ, ಒಂದ್ಸಲ ಈಗ ಸದ್ಯಕ್ಕೆ ಬೇಡ, ಮತ್ತೆ ಟ್ರೈ ಮಾಡೋಮಂತ.
ಹಾಂ,
ಇದ್ರ ಜೊತೆ ಸ್ಕ್ರೂ ಒಂದೇ ಕೊಟ್ಟಾರ ಅವ್ರು, ಮೂರು ಬರ್ತಾವೆ ಅಂತ ಹೇಳಿದ್ರು.
ಒಂದೇ ಕೊಟ್ಟಾರನ.
ಏನು ಇದ್ರ ಒಳಗೈತೋ ಗೊತ್ತಿಲ್ಲ, ತಡಿ ನೋಡೋಣ, ತೆಗೆದು ನೋಡ್ಬಿಡು.
ಈ ಥರ ತಗೊಂಡ್ರೆ ಹೆಲ್ಪ್ ಆಗ್ತೈತಂತೆ ಕಾರು ಎಲ್ಲ ಡ್ರೈವ್ ಮಾಡೋರ್ಗೆ.
ಅಂದರೆ ಪಂಚರ್ ಆದಾಗ ಯೂಸ್ ಆಗ್ತೈತಿ.
ಹ್ಞೂ
ನೀ ಎಲ್ಲೋ ಅಂದ್ರೆ ಹೋಗಿರ್ತದಪ್ಪ, ಅಲ್ಲಿ ಮಿಡಲ್ ಎಲ್ಲೂ ಶಾಪ್ ಇರಲಿಲ್ಲ, ನೀನು ಗಾಡಿ ಅಟ್ಲೀಸ್ಟ್ ಎಮರ್ಜೆನ್ಸಿಗೆ ಅಲ್ಲಿ ಮಟ್ಟ ಹೋಗೋ ಮಟ್ಟ ಅದು ಗಾಡಿ ಇರ್ತೈತಿ.
ಹ್ಞೂ.
ಇಲ್ಲ ಐತಲ್ಲ, ಇದು ಕಾರ್ ಪವರ್ ಕೊಡೋ ಹಾಕ್ಬೇಕು,
ಹಾಂ ಹಾಂ. ಹೌದಾ?
ಹಾಕಿ ತಕ್ಕೋಬೇಕಾ. ಇಲ್ಲಿ ಕೊಟ್ಟಿದಾರ್ತ, ಕೊಟ್ಟಿಲ್ಲ ಅಂತಂದ್ರೆ ಬೇರೆ ಬೇರೆ ಟೈಪ್ ಅದ.
ಹ್ಞೂ ಹ್ಞೂ ಹ್ಞೂ.
ಟೈರ್ ಪಂಚರ್ ಆದಾಗ ಬೇಕಾಕೈತಿ. ಈ ಥರ ಫುಲ್ ಪ್ಯಾಕ್ ಮಾಡಿ ಇಟ್ಟಿರ್ತಾರೆ.
ಇದಕ್ಕೆ ಎಷ್ಟು ಪೇ ಮಾಡಿರಿ ಅಮೌಂಟ್ ನೀವು?
ಇದಕ್ಕೆ 1400.
1400 ರುಪೀಸ್.
ಆನ್ಲೈನ್ ತರಿಸಿದೆ. ಚಲೋ ಐತೆ ಕಂಪ್ನಿ. ನಮ್ಮ ಫ್ರೆಂಡು ಇದನ್ನ ಯೂಸ್ ಮಾಡಿದ್ರ.
ಹಾಂ ಹಾಂ
ಹಾಗಾಗಿ ನಾನು ಇದನ್ನೇ ಆನ್ಲೈನ್ ಹೋಗಿ ತರಿಸಿದೆ ಹುಡುಕಿ.
ಸೊ ಈ ಥರ ಐತೆ ನೋಡ್ರಿ ಪ್ರಾಡಕ್ಟ್.
ವಾರಂಟಿನೂ ಐತಿ, 2 years, 1+1, 2 year ವಾರಂಟಿನೂ ಕೊಡ್ತಾರೆ. ಇಲ್ಲ ಐತಿ ವಾರಂಟಿ ಕಾರ್ಡ್.
ವಾರಂಟಿ ಕಾರ್ಡನ್ನು ಕೊಟ್ಟಾರ ನೋಡ್ರಿ. 2 ಇಯರ್ಸ್ ವಾರಂಟಿ ಐತಂತ. ಸೊ ಚಲೋ, ಈ ಥರ ಎಲ್ಲ ಇಟ್ಕೊಳ್ಳೋದು ಎಮರ್ಜೆನ್ಸಿ
ಭಾಳ ಹೆಲ್ಪ್ ಆಗುತ್ತೆ. ಕಾರ್ ತೊಗೊಂಡವ್ರು ಪ್ರತಿಯೊಬ್ಬರು ಇದನ್ನ ತಗೋರಿ. ಎಲ್ಲೋ ಘಾಟ್ ಸೆಕ್ಷನಿಗೆ ಇದ್ರಾಗ ಹೋಗಿರ್ತೀರಿ, ಅಂಥ ಟೈಮ್ನಾಗ ಅಲ್ಲಿ ನೀವು ಅಲ್ಲಿ ಸ್ಪೇರ್ ವೀಲ್ ಹಾಕಿ ಕುಂದ್ರೋಕೆ ಆಗೋದಿಲ್ಲ. ಇದಿದ್ರೆ ಅಟ್ಲೀಸ್ಟ್ ಪಟ್ ಅಂತ ಏರ್ ಹಾಕಿ ಮುಂದ್ಗಡೆ ಹೋಗಿ ಶಾಪ್ ಇದ್ದಲ್ಲಿ ಹೋಗಿ ನಿಲ್ಸಕ್ಕೆ ಬರ್ತೈತಿ. ಅದ್ರ ಸಲ ತೊಗೊಂಡು ನಾವು ಇಷ್ಟಿಷ್ಟು ಬರೀ ಕೇಳ್ತಿದ್ವಿ, ತೊಗೊಂಡಿರ್ಲಿಲ್ಲ.
ಬಟ್ ಈಗ ಒಂದ್ಸತಿ ಅನುಭವ ಅದಾದ್ಮೇಲೆ ತಗೊಂಡಿರ್ವಿ ನಾವು. ಹಲೋ ಅಗೇನ್. ಸೊ ಇವತ್ತ ನಾನು ಹಿರೇನರ್ತಿಗೆ ಬಂದೆ ನೋಡ್ರಿ. ಸೊ ಹಂಗ ಇಲ್ಲೇ ನಮ್ಮ ಜೊತೆ ಅಚ್ಯುತ, ಅಶ್ಮಿತಾ ಇಬ್ರು ಬಂದಾರ. ಸೊ ಅವ್ರನ್ನೂ ತೋರಿಸ್ತೀನಿ ಅಂತ. ಇಲ್ಲದಾಳ್ ನೋಡ್ರಿ ನಮ್ಮ ಅಶ್ಮಿತಾ, ಒಳಗಡೆ ಹೋದ್ಲಿ ರೀ. ಇಲ್ಲಿ ನಮ್ಮ ಅಚ್ಯುತದ್ನ ಅವನೆಲ್ಲೋದ? ಅಲ್ಲಿ ಹೊಂಟಾನ. ಇವತ್ತ ನಮ್ಮ ದಡಮ್ಮಗ ಆರತಿ ಮಾಡೋದೈತ್ರಿ. ಎರಡು ಗಂಡು ಮಕ್ಳಿರೋ ತಾಯಿಗೆ ಆರತಿ ಮಾಡ್ತಾರಂತ ಹೇಳಿದ್ರಲ್ಲ, ಸೊ ಆ ಥರ ಮೊನ್ನೆ ನಮ್ಮ ಅಂಟಿಗೆ ಮಾಡಿದ್ವಿ. ಇವತ್ತು ನಮ್ಮ ದಡಮ್ಮಗೆ ಮಾಡಕ್ಕಂತೇಳಿ ಇವ್ರು ಬಂದಾರ. ಸೊ ನೋಡೋಣತ್ ಯಾವ ಥರ ಮಾಡ್ತಾರ ಅಂತ ತೋರಿಸ್ತೀನಿ ನಿಮಗೂ. ಬಾಯ್ ಇಲ್ಲ ಅಶ್ಮಿತಾ. ನಮ್ಮ ಅಶ್ಮಿತಾ ಈಗ ನಮ್ಮ ಅಪ್ಪಾಜಿಗೆ ಒಂದು ಸರ್ಪ್ರೈಸ್ ಕೊಡ್ತಾಳೆ ನೋಡ್ರಿ. ಅದು ಯಾವ ಥರ ಅಂತ ತೋರಿಸ್ತೀನಿ ನಿಮ್ಗೆ. ನೆಕ್ಸ್ಟ್ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿರ್ತೀನಿ ಅದ್ರದ್ದು. ಬಾಯ್, ಹಾಯ್ ಅನ್ನ.
ಹಾಯ್.
ಎಲ್ಲರೂ ಹೆಂಗದೀರಿ?
ಎಲ್ಲರೂ ಹೆಂಗಿದ್ರಿ?
ಆರಾಮಿದ್ರಿ?
ಆರಾಮದಿರಿ? ಇದೇನ ಗುಂಡಾಯ್ತಲ್ಲ ಐತಲ್ಲ.
ಹೇರ್ ಸ್ಟಿಕ್ ಅದು, ಹೇರ್ ಸ್ಟಿಕ್. ಬಾ ಹೋಗು ನನ್ನ ದೊಡ್ಡಮ್ಮರ ಮನೆಗೆ.
ಬೇಡ ಮಾವಲೆ.
ವಲ್ಲ, ನಾ ಹೋಗ್ಲಿ?
ಹೋಗು.
ಬಾಯ್.
ಏನೋ ತಂದೆನ, ನಿನಗೇನೋ ತಂದೆನ. ಕಣ್ಣು ಮುಚ್ಚಿ, ಕಣ್ಣು ಮುಚ್ಚಿ, ಕೈ ಕಡೆ, ಕೈ ಕಡೆ, ಎರಡು ಕೈ ಕಡೆ, ಇದು ಎರಡು ಕೈ ಕಡಲೆ ಹಿಂಗೆ. ಏ, ಹಿಂಗೆ ಕಡಲೆ.
ಹಾ ಹಾ ಕೊಟ್ಟ. ಏನದ ಅಶ್ಮಿತಾ? ಪ್ಲೇಟ್ ತೊಗೊಂಬಂದ್ ಕೊಡ ಮಾಮಗ್. ಬೇಡ, ನಾ ತಿಂದ್ವಿ. ನಾವ್ ಹಚ್ಚುತ್ತೆ ನೋಡ್ರಿ, ಇಲ್ಲಿ ಮನ್ನಾಟ ಆಡಕತ್ತಾನ. ನೆಕ್ಸ್ಟ್ ಇಲ್ಲೇ ಬಳಿ ಇಡಿಸ್ಬೇಕಾಗಿತ್ತು ದೊಡ್ಡಮ್ಮಗ, ಹಂಗಾಗಿ ಇಲ್ಲೇ ಬಳೆಗಾರ ಬಂದಿದ್ರು. ಸೊ ಇಲ್ಲೇ ನಮ್ಮ ಅಚ್ಚುತಾರ ನೋಡ್ರಿ, ಏನ್ ಕಿತಾಪತಿ ಮಾಡಾಕತ್ತಾರ. ಇಬ್ರು ಸೇರಿ ಇಲ್ಲಿ ಆಟ ಆಡಕತ್ತಾರ. ಏನ್ ಮಾಡಾಕತ್ತೀರಚ್ಚು?
ಬಟ್ಲ ಮಾಡಕ್
ಎದ್ರದ್ದು? ಯಾರ್ದದ ಗುಂಡಿ?
ಇಲ್ಲೇ ಅಲ್ಲೇ ನೀರ ಇಲ್ಲ ಮಟ್ಲ ಮರಿ ನೋಡು ದೊಡ್ಡಮ್ಮ. ಅಲ್ಲ ಅಲ್ಲ, ಮಟ್ಲ ಮರಿ ನೋಡಿ, ಅಲ್ಲೇ ಬುಟ್ಟಿ ಮಾಡಕ್ ಕುಂತ ನಾವು.
ಎದಕ್ ಮಾಡತ್ರಿ? ಎಲ್ಲಿ ತಗೊಂಡ್ರಿ ಇದನ್ನ?
ಅಲ್ಲೇ.
ಇದು ಡಬ್ರಿ ಎಲ್ಲಿ ತಗೊಂಡ್ರಿ ಇದನ್ನ?
ಅಲ್ಲಿಂದ ಇವ್ಲಿದು.
ಬೈತಾರ ಯವ್ವ, ಬೈತಾರ ಈಗ ಬಂದು. ತೆಗೆದಿಡು ಯವ್ವ, ನೀರ್ ಹಾಕಕತ್ತಾನ ಹೋಗೋ ಮಾರೇ. ಹೇಳ್ ಬರ್ತೇನೆ ತಡಿ ದಡ.
ಅಂದ್ರೆ
ಇವು ಸುಗ್ನ್ಯಾಗ ಹೆಂಗ್ ಆಟ ಆಡತ್ತಾರ ನೋಡ್ರಿ. ಹೇಳ್ ಬರ್ತೇನೆ ತಡಿ, ಹೇಳ್ ಬರ್ತೇನೆ.
ಹೇಳ್ಬೋದು ಅದಕ್ಕೆ ನಮ್ಮ.
ಹೇಳ್ ಬರ್ಲಿ ಆಚು.
ಈಕಿ ನೋಡಿ, ಈಕಿ ಲಕ್ಷ್ಮಣ್ ಫಸ್ಟ್.
ನೀರ್ ಹೆಂಗ್ ಹಾಕಾಕತ್ತಾನ ನೋಡ್ರಿ. ಹೋಗೋ ಮಾರಾಯ. ಇಲ್ಲಿ ಮಣ್ಣು ಮುಚ್ಚ ಆತಾಳ ಸ್ಮಿತಾ.
ಫೋನ್ ತೆಗಿತಾನ ತಗೋ.
ಯೋ ಬಿದ್ನ. ಅಚ್ಚು, ಬಿಸಿಲೈತಿಲ್ಲ, ಬಾ ಬಾ ಇಲ್ಲಿ ಅಚ್ಚು. ಬಿಸ್ಲಾಗ ಹೆಂಗ್ ಆಟಾಡಕತ್ತಾರ ನೋಡ್ರಿ ಅವ್ರು. ನಾ ಕರೆದ್ರಂತ್ರು ಬರವಲ್ರಿ. ದಡ್ಡ ಹೋಗ ಆರತಿ ಮಾಡಕತ್ತೀಯ ನೋಡ್ರಿ ಅಂತ. ನಮ್ಮ ಅಚ್ಚು ತಶ್ಮಿತಾ ಅಲ್ಲದಾರ.
ಏನು ತಲೆ ಮೇಲೆ?
ಹೂ ಚಲೋ ಆಗ್ಯಾವ ನೋಡು ಮಮ್ಮಿ ಅವು.
ಎಲ್ಲೆಡೆ ಕಿಟ್ಟಿದೆ? ಹಂಗ್ಲಿಲ್ಲ. ಕುಂಕುಮ ಹಚ್ಚ, ನೀನು ಹಚ್ಚಿಲ್ವಿ? ಹೆಸರು ಹೇಳ, ಮಂಜಪ್ಪನ ಹೆಸರು ಕೇಳಿಲ್ಲ.
ಏನೇನಾರ ಅನ್ಕೊಂತ. ಆ ಅಮ್ಮ.
ನಮ್ಮ ಬಸಮ್ಮ ಹೇಳ್ತಿದ್ದ.
ಅಮ್ಮ, ನಾ ಹೇಳೇನಿ ಇಲ್ಲಿಗೆ ಬಡಪ್, ನೀ ಹೇಳ.
ಟೈಮ್ ಎಷ್ಟಾತ್ ನೋಡ ಅಲ್ಲಿ.
ನನಗ ಅರ್ಧ ಹಾಕಿನ ಹೇಳ್ಕೊಟ್ಟ ಎಲ್ಲ. ಹಾ, ಕಮೋನ್, ಹೇಳ, ನಾ ಹೇಳೇನಿಲ್ಲ.
ಅಯ್ಯ ಅಯ್ಯ ಹೇಳಿ.
ಹಾ, ಅದ್.
ತರಗೇರಿ ತವರೂರು ತರತರದ ಹೊರಗೆ ನಾದೊಳ ಗಂಟೆ ಸಾದೋಳು ಎತ್ತು ಚಿಕ್ಕನ ಅನ್ಕೊಂಡು ಹೋದ ಚಿತ್ತಾರ ಲಕ್ಷ 10 ಮಂದಿಗೆ ಎತ್ತಿನ ಬಿಟ್ಕೊಂಡ್ ಬರ್ತಾರೆ ಶಿವ್ರು.
ಇನ್ನೊಂದು ನಮ್ಮ ಹೇಳ, ಇನ್ನೊಂದು ಹೇಳ.
ಆಗ ಬರ್ದು ಬಿಡ್ಲಿ.
ಏ ಅಮ್ಮ, ಹೇಳ. ನಮ್ಮ ಅಮ್ಮ ನೋಡ್ರಿ, ಹೇಳ ಹೇಳ.
ಬಳಗ ನೆನಪಾರ.
ಮಸ್ತ್ ಹೇಳಿದ್ರು ಬಿಡ.
ಲಾಸ್ಟ್ ಇನ್ನೊಂದು ಹೇಳು. ಏ ತಡಿ ಬೇ, ಹೇಳಾಕತ್ತ ಹೇಳ.
ಹುಬ್ಬಳ್ಳಿಯಲ್ಲಿರೋದು ನೃಪತುಂಗ ಬೆಟ್ಟ, ಅಡವಿಯಲ್ಲಿರೋದು ಅಡಕೇಶ್ವರ, ಉಳಿವಿಯಲ್ಲಿರೋದು ಅಡಕೇಶ್ವರ ಬೆಟ್ಟ, ಇಂಥರ್ಕ ಶಿವನಗೌಡರ ಕಾಯಿ ಹೊಡೆದ ಕಡೆ ಅಡಿಕೆ ಬೆಟ್ಟ.
ಓ, ಇವ್ರ ಆಟ ಆಡೋದು ನೋಡ್ರಿ ಇಲ್ಲಿ ನೀರಿನ ಗಾಡಿ. ಸಾಕ್ ತಡಿ, ಸಾಕ್ ತಡಿ. ಈ ಒಂದು ವಿಡಿಯೋನ ಎಲ್ಲಿಗೆ ಎಂಡ್ ಮಾಡತ್ತೀನಿ. ಹೋಪ್ಸ ನಿಮ್ಮೆಲ್ಲರಿಗೂ ಇದೊಂದು ವಿಡಿಯೋ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಮತ್ತು ವ್ಲಾಗ್ಸ್ ಮಾಡ್ತಿರ್ತೀನಿ, ಸಪೋರ್ಟ್ ಮಾಡಿರಿ. Thanks for watching, bye. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗೋಣಂತ.